ಅಪ್ಪ, ನಂಗ್ ನಿನ್ ಬಿಟ್ಟಿರಕ ಮನ್ಸೇ ಇಲ್ಲ.
ಏನಂತ
ನಂಗ್ ಇಲ್ಲಿ ಇರಕ್ ಒಟ್ಟ ಮನಸ್ಸಿಲ್ಲ.
ಇಲ್ಲವ, ಮೊದಲ ನಿಮ್ಮವ್ ಇದ್ರೆ ಕಳಿಸ್ತಿದ್ನಿ, ಯಾರೂ ಇಲ್ಲ. ಈ ಮನ್ಯಾಗೂ ಯಾರೂ ಹೆಣ್ಮಕ್ಳಿಲ್ಲ. ನಿನ್ನ ಜವಾಬ್ದಾರಿ ಐತಿ. ಆಕೆ ಹಡಿತಕ, ಆಕೆ ಹೆರಿಗೆ ಮುಗಿತಕ ನಿನಗೆ ಜವಾಬ್ದಾರಿ ಕೊಟ್ಟನಿ. ಇದೊಂದು ನನ್ನ ಮಾತು ಕೇಳೋ ಇವ. ಹಾಂ,
ಹ್ಮ್, ಬರೇ ಮಾಮ ಚುಚ್ಚಿ ಚುಚ್ಚಿ ಮಾತಾಡೋದೇ ಆಯ್ತ.
ಅವ್ ಹಂಗ ಸ್ವಭಾವ ಹಂಗ ಐತಳ. ಹಾಂ, ನಾವು ಚಲೋ ಇದ್ದೀವಿ ಅಂದ್ರೆ ಯಾರೇನು ಮಾಡೋರ್ದಾರು? ಗಟ್
ಮೊದಲ ನಿಮಗ್ ಬುದ್ಧಿಲ್ಲ, ಶ್ರೀಮಂತ್ರು ಶ್ರೀಮಂತ್ರು ಅಂತ ಹೇಳಿ ಹೆಣ್ ಕೊಟ್ಟು ಕೊಡ್ತೀರಿ ನೋಡಿ.
ಇರ್ಲಿ, ಮತ್ತೆ ದಂಟಿದ್ದ ಅವನಿಗೆ ಕಟ್ತೀವಿ, ಮತ್ತೆ ಚಲೋ ಇರ್ಲಿ ತೇಶದ ಮಕ್ಕಳು ಕೊಟ್ಟದೀವಿ. ಮತ್ತೆ ಅದನ್ನೆಲ್ಲ ಯಾಕೆ ತಲೆಯಾಗ ಹಾಕೋತಿ ನೀನು?
ಆಯ್ತು, ನನಗ ಇಂಥವ್ ಬೇಡ, ನನಗ ಶಾಣೆ ಇರ್ಬೇಕು, ನನ್ ಮಾತೆಲ್ಲ ಕೇಳ್ಬೇಕು, ಆಮೇಲೆ ನಮ್ ಪತ್ರಾಸ್ ಮನೆಗೆ ಇರ್ಬೇಕವ.
ಒಟ್ಟು ನಿನಗ ನೀ ಅಂಥವ್ ಹೇಳ್ತಿ ಅಂಥವ್ ಕೊಡ್ತಾರೆ.
ಹ್ಮ್ ಹ್ಮ್ ಹೋಬಾ, ಊಟದ್ ಮಾಡ್ತಾ.
ನೀ ಒಟ್ಟ ತಲೆ ಕೆಡ್ಸ್ಕೊಡ. ಹಾಂ, ಹ್ಞೂ, ಹೋಗಿ ಬರ್ತಾನೆ. ಫೋನದು ಹಚ್ಚುತ್ತ ಬಾ.
ಹ್ಮ್ ಹ್ಮ್
ಹಾಂ.
ರೀ ಮತ್ತ ನಾಳೆ ಚೆಕಪ್ ಐತಿ, ಮತ್ತ ನಾಳೆ ಹೋಗ್ಬರೋಣ್ರಿ.
ನೋಡು, ನಾನು ನೂರ ಎಂಟು ತೆಗೆದಿರ್ತಾವ. ಹೆಂಗೋ ನಿಮ್ ತಂಗಿ ಬಂದಾಳ, ಆಕಿನ ಕರ್ಕೊಂಡು ಹೋಗ.
ಆಯ್ತಾಯ್ತು ರೀ.
ನಿನ್ ನೆತ್ತಿ ಎಷ್ಟ್ ಒಣಗ್ಯದಂದ್ರ ಯವ್ವಾ, ಎಣ್ಣೀರ ಹಚ್ಕೊಟ್ಟೆ ಇಲ್ಲ?
ಏನ್ ಮಾಡೋದವ್ವ, ಎಲ್ಲಿ ಹಚ್ಕೋತಿ?
ಅಕ್ಕ, ಒಂದ್ ಮಾತ್ ಕೇಳಿ.
ಹಾ ಹೇಳವ್ವ. ಹೇಳ್ ಪೂಜಾ.
ಮತ್ ಮಾಮ ಏನ್ ಮೊದ್ಲಿನಂಗ ಅದಾನ ಏನ್ ಬದ್ಲಾಗ್ಯಾನ?
ಎಲ್ಲಿ ಬದ್ಲಕ್ಕನ, ಇನ್ನೂ ಬಿಟ್ಟೇ ಇಲ್ಲ ಕೆಟ್ಟ ಚಳಿ.
ಹಾ, ಇಲ್ಲ, ಅದು ಚಟಗಳೆಲ್ಲ ಮಾಡ್ ಮಾಡತಾನ?
ಇನ್ನೂ ಮಾಡ್ತಾನವ, ಯಾರ ಮುಂದೆ ಹೇಳಿ?
ಮತ್ ನಿನ್ನರ ಚಲೋತ್ನ ನೋಡ್ಕೊಳತಾನಿಲ್ಲ?
ಹಾ, ಈಗ ಪ್ರೆಗ್ನೆಂಟ್ ಇದ್ದಾಲಿಂದ ನೋಡ್ಕೋತಾನ ನೋಡವ್ವ.
ಹ್ಮ್.
ಪೂಜಾ, ಕುಡ್ಯಾಕ ನೀರ್ ತಗೊಂಬಾ.
ಹಾ ರೀ ಮಾಮಾರ.
ಯಾಕೆ ಪೂಜಾ ಹಂಗ ಕೈ ಕಸ್ಕೊತಿ? ನೋಡು, ನನ್ನ ಮಾತು ಕೇಳ. ನಿಮ್ಮ ಅಕ್ಕ ಹೋಟ್ಲ್ ಇದ್ದಾಗಿಂದ ನಾ ಉಪವಾಸ ಅದನಿ. ಸದ್ಯಕ್ಕೆ ನನಗೆ ಭಾಳ ಹಸು ಆಗೈತಿ, ನನಗ ಊಟ ಕೊಡ್ಬೇಕು ನೀ.
ಊಟ ರೀ ಮಾಮಾರ, ತರ್ತೀನ್ರಿ.
ಏಯ್ ನಿಂದ್ರಿಲ್ಲಿ, ನನಗ ಆ ಊಟ ಬೇಕಾಗಿಲ್ಲ, ನನಗ್ ಬೇಕಾಗಿರೋದು ಈ ಊಟ.
ಚಿಚಿ, ಏನ್ ಮಾಡಾತ್ತೀರಿ ಮಾಮಾರ ನೀವು? ನೀವು ಸುಮಾರದಿರತ್ ನನಗ್ ಗೊತ್ತಿತ್ತ, ಆದ್ರ ಇಂತ ಹೊಲಸದಿರತ್ ನನಗ್ ಗೊತ್ತಿರ್ಲಿಲ್ಲ.
ಅತ್ತಿಗಿಗೆ ಭಾವ್ ಹೆಂಗ ಮಗ ಇದ್ದಂಗೋ ಭಾವಗೂ ಅಷ್ಟ ನಾದ್ನಿ ಮಗಳಿದ್ದಂಗ, ಅದನ್ನ ತಿಳ್ಕೋರಿ.
ನಿನ್ನ ದೊಡ್ಡ ದೊಡ್ಡ ಭಾಷಣ ಎಲ್ಲ ಕೇಳಾಕ ನಾ ರೆಡಿ ಇಲ್ಲ ನೋಡು. ಸುಮ್ಮ ನಾ ಹೇಳ್ದಂಗೆ ಕೇಳ. ಈ ಸುದ್ದಿ ಹೊರಗೆ ಎಲ್ಲಿ ಹೋಗುದಿಲ್ಲ, ನಮ್ಮಿಬ್ಬರೊಳಗೆ ಅಷ್ಟೇ ಇರ್ತೈತಿ.
ಏನು ಮನಿ ಬಿಟ್ಟು ಹೊರಗ್ ಹೋಗುದಿಲ್ಲ? ದೇವ್ರಂತ ನಮ್ಮ ಅಕ್ಕ ಅದ, ನಮ್ಮ ಅಕ್ಕಾಗ ಮೋಸ ಮಾಡಾತಿರಿ ನೀವು. ನಿಮ್ ಬಗ್ಗೆ ಕೇಳಿದ್ದೆ ನಾನು, ಆದ್ರ ಇಂಥ ಹುಳ ಅದಿರತ್ ನನಗ್ ಗೊತ್ತಿರ್ಲಿಲ್ಲ. ನನಗ್ ಗೊತ್ತೈತಿ ನಿಮ್ಗ್ ಹೆಂಗ್ ಬುದ್ಧಿ ಕಲಿಸ್ಬೇಕಂತ. ನೀವ್ ಅನ್ಕೊಂಡಿರ್ಬೋದು ನಿಮ್ ಹತ್ರ ರೊಕ್ಕ ಐತಿ ಪವರ್ ಐತಿ ಅಂತ, ಇದಕ್ಕೆಲ್ಲ ಬಗ್ಗಕಿನ ಅಲ್ಲೇ ಅಲ್ಲ. ಮತ್ತ ನಮ್ಮ ಅಕ್ಕನಂಗ ಮೂಕ ಪ್ರಾಣಿನ ಅಲ್ಲ. ನನಗ್ ಗೊತ್ತೈತಿ ಏನ್ ಮಾಡ್ಬೇಕಂತ.
ಏಯ್, ನೀ ಬಾ ಹಾರಾಡ್ಬೇಡ. ನೀನ್ ಹೆಂಗ ಪಟಾಯಿಸ್ಬೇಕು, ನೀನ್ ಹೆಂಗ್ ಪಡ್ಕೋಬೇಕು ನಂಗೆ ಗೊತ್ತೈತಿ. ಪಡ್ಕೊಂಡ ಪಡ್ಕೋತಾನೆ. ಪೂಜಾ, ನಾ ಹೇಳಿದ ಏನ್ ಮಾಡಿದೆ
ಮಾಮಾರ, ನನಗ ಇದು ಒಟ್ಟು ಆಗೋವಲ್ರಿ. ಇದೆಲ್ಲ ಒಯ್ದು ಅಕ್ಕನ್ ಮುಂದ್ ಹೇಳ್ಬೇಕಂದ್ರ ಅಕ್ಕಿ ಪ್ರೆಗ್ನೆಂಟ್ ಅದಾಳ, ನಾಳೆ ಅಕ್ಕಿಗೆ ಹೆಚ್ಚು ಕಡಿಮೆ ಆಗ್ಬಾರ್ದು ಅಂತ ಹೇಳಿ ಸುಮ್ಮದಿನ್ರಿ. ಇದೆಲ್ಲಾ ಮಾಡೋದ್ ತಪ್ಪಾಕೈತ್ರಿ ನೀವು.
ನೋಡು. ನೀ ಭಾಳ ಎಲ್ಲ ನೂರ ಎಂಟು ತಲೆ ಹಾಕೊಂಡು ವಿಚಾರ ಮಾಡಬೇಡ. ನಾ ಹೇಳ್ದಂಗ ಕೇಳ. ನನಗ ನೀ ಏನ್ ಇಷ್ಟ ಆಕತಿ ಅದನ್ನ ಮಾಡ. ಜೀವನದಾಗ ಏನೂ ಇಲ್ಲ, ಖುಷಿಯಾಗಿರೋದು ಅಷ್ಟೇ ಇಂಪಾರ್ಟೆಂಟ್ ನೋಡು. ನನಗ ರಗಡ್ ರೊಕ್ಕ ಐತಿ, ಆಸ್ತಿ ಐತಿ, ನಿನಗೆ ಏನ್ ಬೇಕೆಲ್ಲ ಕೊಡ್ತೀನ. ನೀ ನನ್ನ ಮಾತು ಕೇಳಿ ಸ್ವಲ್ಪ ಒಪ್ಪೋ, ಕೋಪರೇಷನ್ ಮಾಡ, ಎಲ್ಲ ಒಳ್ಳೇದಾಕತಿ ಪೂಜಾ.
ಮಾಮಾರ, ನಾ ಸತ್ರುನು ನಮ್ಮ ಅಕ್ಕಗ್ ಅನ್ಯಾಯ ಮಾಡೋದಿಲ್ರಿ. ಬೇಕಂದ್ರ ನಿಮ್ ಕಾಲ್ ಹಿಡ್ಕೋತೀನ್ರಿ, ದಯವಿಟ್ಟು ನನ್ ಹಿಂಗ್ ಕಾಡಾಕ್ ಹೋಗ್ಬೇಡ್ರಿ ನೀವು.
ನೋಡು, ಇಂಥ ಸೆಂಟಿಮೆಂಟ್ ಎಲ್ಲ ಹೇಳಿ ನನ್ನ ಮನಸ್ಸ ಕರಗಿಸ್ಬೇಡ. ನೀ ಬೇಕಾದ್ರೆ ಇನ್ನೂ ಒಂದಿನ ಟೈಮ್ ತಗೋ. ನೀ ಏನ್ ಮಾಡ್ತಿ ಬಿಡ್ತಿ ಗೊತ್ತಿಲ್ಲ, ನೀ ಅಂತೂ ನನ್ನವಳು ಆಗಬೇಕು.
ಇಲ್ಲ, ಇದು ಹಿಂಗ ಬಿಟ್ರ ಸರಿ ಹೋಗುದಿಲ್ಲ. ನಮ್ಮ ಅಪ್ಪಗರೆ ಹೇಳ್ ನೋಡ್ತೀನಿ. ಈ ಮನ್ಯಾಗ ನಂಗ್ ಇರಕ್ ಆಗವಲ್ದು. ಹಲೋ ಅಪ್ಪ,
ಹಾ ಹೇಳವ್ವ.
ಆರಾಮದಿ?
ಆರಾಮದೇನವ್ವ, ನೀ ಆರಾಮದಿ?
ನಾನು ಆರಾಮದೀನಿ
ಯಾಕ ದನಿ ಸಣ್ಣ ಮಾಡ ಮಾತಾಡಕ್ತದೇವ, ಏನಾಗೈತಿ?
ಅಪ್ಪ. ನನ್ಗಿಲ್ಲಿ ಇರಕ್ ಆಗವಲ್ದಪ್ಪ,
ಏನಾಗೈತಿವ? ಆ
ನಂಗಿಲ್ಲಿ ಉಸಿರುಗಟ್ಟಾತೈತಿ
ಉಸುರು ಗಟ್ಟಾಕತ್ತೈತಿ, ಇರ್ಲೇಳವ್ವ. ಇನ್ನೊಂದ ನಿಮ್ಮ ಅಕ್ಕಂದ ಹೆರಿಗೆ ಆಗುತ್ತಕ್ಕ ಅಲ್ಲೇ ಇರು.
ಅಪ್ಪ. ಇಲ್ಲಪ್ಪ, ನನ್ಗೆ ಇಲ್ಲಿ ಇರಾಕ್ ಆಗುದಿಲ್ಲ, ನೀ ಬಂದ್ ನನ್ ಕರ್ಕೊಂಡ್ ಹೋಗು.
ಹಂಗ ಹಠ ಮಾಡ್ಬೇಡ ಯವ್ವ, ಇನ್ಕ ಮನಕ ಅದದಿ. ಈಗ ನಡು ಬಿಟ್ಟು ಬಂದೆ ಅಂದ್ರ ನಿಮ್ಮ ಅಕ್ಕಗ ಮನುಷ್ಯ ನೋವು ಅನ್ಸಂಗಿಲ್ಲ.
ಹಾ ಮಾತಾಡ ಯಾವಾಗ ಗಪ್ಪ ಅಕ್ಕಿ.
ಹೇಳು.
ನೋಡು, ನಿಮ್ಮ ಅಕ್ಕಂದು ಡೆಲಿವರಿ ತಕ ಇರ್, ಡೆಲಿವರಿ ಆದಿಂದ ನಾ ಬಂದ್ ಕರ್ಕೊಂಡು ಹೋಗ್ಕೊನು. ಹಾ
ಆಯ್ತು.
ಯಾಕೆ ಅಳಾಕತ್ತಿದಿ?
ನೀ ಊಟ ಮಾಡಿದಿಲ್ಲ?
ಹಾ ಊಟ ಮಾಡಿ ನೀವ, ಊಟ ಮಾಡಿ
ಆರಾಮಿರು.
ಆರಾಮದ ನೀವ? ಯಾಕೋ ನೀ ಹತ್ತವ್ರಂಗ ಹತ್ತವ್ರಂಗ ಕೆಲಸ ಆಯ್ತೈತ್ಲೆ ಮೊಬೈಲ್ದಾಗ, ಯಾಕೆ ತಂಗಿ?
ಇಲ್ಲ, ಹಂಗೇನಿಲ್ಲ, ನಾನು ಆರಾಮದೀನಿ, ನೀನು ಆರಾಮಿರು.
ಹಾ ಹಾ ಏನ್ ಮಾನ್ಸಿಕ್ ಮಾಡ್ಕೋಬೇಡವ.
ಹಾ
ಹಾ ದಗದ್ ಬಾಳ ಆಗ್ತೈತಿ.
ಆಯ್ತಾ?
ಹ್ಮ್ ಅಲ್ಲೇ ಇರವ, ಇಡ್ಲೇವ.
ಹಾ ಇಡು.
ಹಾ ಆಯ್ತಾಯ್ತು.
ಬಾರವ್ವ, ನಿಮ್ಮ ಮಾವಾಗುನು ಹೇಳಿ ದವಾಖಾನೆ ಮಟ ಹೋಗೋಣ ಬಾ.
ಅಕ್ಕ, ಮಾವ ಏನ್ ಮಧ್ಯಾಹ್ನ ಕುಡ್ಕೋತ್ ಕೂತಾರಲ್ಲ,
ಯಾಕವ್ವ? ಅವಂದ ಅದ್ ಇರೋದನ ಬಾ, ಅವಂದೇನ್ ತಲೆ ಹಾಕೋತಿ. ರೀ ಸ್ವಲ್ಪ ದವಾಖಾನೆ ಮಟ ಹೋಗ್ಬರ್ತೇವಿ,
ಏನ
ದವಾಖಾನೆ ಮಟ ಹೋಗ್ಬರ್ತೇವ್ರಿ ಸ್ವಲ್ಪ.
ನೀ ಈಗ ದವಾಖಾನಿಗೆ ಹೋದ್ರ ನನಗೀಗ ಚಿಕನ್ ತಿನ್ನುವಂಗ ಆಗೈತಿ. ನನಗೆ ಚಿಕನ್ ಮಾಡಿ ಕೊಡೋರು ಯಾರ?
ಅಲ್ರಿ, ದವಾಖಾನೆ ಮಟ ಹೋಗ್ ಬರ್ತೇವಿ ಅಂದ್ರ ಚೆಕಪ್ ಐತಿ ಇವತ್ತ.
ಏ ಅದೆಲ್ಲ ನಂಗೆ ಗೊತ್ತಿಲ್ಲ, ನೀವ್ ಯಾವಕನ ಹೋಗ. ಈಗ ಈ ಪೂಜೆ ನಂಗೆ ಚಿಕನ್ ಮಾಡಿ ಕೊಡ್ತಾಳೆ ಈಗ.
ಬಂದ್ ಮಾಡ್ಕೊಡ್ತೇವತ್ ಹೇಳ.
ಬಂದ್ ಮಾಡ್ಕೊಡ್ತೇವೆ ತಗೋರಿ.
ಅದೆಲ್ಲ ನಂಗೆ ಗೊತ್ತಿಲ್ಲ, ನನಗೀಗ ಚಿಕನ್ ಬೇಕಂದ್ರ ಬೇಕು. ನೀ ಹೋಗ. ಏ ಪೂಜಿ, ಚಿಕನ್ ಮಾಡ್ಕೊಂಬರೋ.
ಅಕ್ಕ, ನಾನು ನಿನ್ ಜೋಡಿ ಬರ್ತೀನ.
ಅಕ್ಕಿ ನನ್ ಜೋಡಿ ಬರ್ತಾಳ್ರಿ, ಕರ್ಕೊಂಡ್ ಹೋಕೇನ್. ನನಗ ಯಾಕೋ ಹೊಟ್ಟಿ ಬಾಳ್ ನೋವಾತೈತಿ, ಒಬ್ಬಾಕಿಗೆ ಹೋಗಿ ಬರಾಕ್ ಆಗಲ್ಲ.
ಏನ ಬೋಸಡಿ, ನೀ ಹೋದ್ರ ನಂಗೆ ಚಿಕನ್ ಮಾಡಿಕೊಡೋರು ಯಾರು ಇಲ್ಲಿ? ನನಗೀಗ ಚಿಕನ್ ತಿನ್ನುವಂಗ ಆಗೈತಿ, ನನಗೆ ಚಿಕನ್ ಬೇಕಂದ್ರ ಬೇಕ.
ಪೂಜಾ, ಅವ್ರು ನನ್ ಮಾತ್ ಕೇಳೋದಿಲ್ಲ, ನೀನ ಮನ್ಯಾಗಿದ್ದ ಅವ್ರಿಗೆ ಮಾಡ್ಕೊಡವ ಚಿಕನ್.
ಅಕ್ಕ, ನಿನ್ ತುಂಬು ಗರ್ಭಿಣಿ ಇದಿ, ಒಬ್ಬಕಿನೇ ಹೋದ್ರೆ ಹೆಂಗ ದವಾಖಾನಿಗೆ?
ಬೇಡ, ನಾ ಹೋಗ್ ಬರ್ತೇನೆ, ಅವ್ರು ನನ್ನ
ಆಯ್ತು, ಒಂದ್ ನಿಮಿಷ ಇರು, ನಾ ಚಿಕನ್ ಮಾಡ್ತೀನಿ, ಮಾಡಿ ಇಬ್ರು ಕೂಡ ಹೋಗಾಕ್ ಬರ್ತೈತಿ.
ಬೇಡವ, ಅವ್ರು ಕೇಳಲ್ಲ, ನಾನು ಹೋಗ್ ಬರ್ತೀನಿ, ನೀ ಮಾಡ್ಕೊಡು. ಹಾ
ಆಯ್ತು, ಸೊಕಾಸ್ ಹೋಗ್ಬಾ.
ಸರಿ, ಹುಷಾರಾ ಪೂಜಾ.
ಇದ ಒಂದ್ ಸಂದರ್ಭ ನಾ ಕಾಯಕತ್ತಿದ್ದೆ, ಆ ಅವಕಾಶ ಈಗ ಸಿಕ್ಕತಿ. ಆದ್ರ ನೀನು ನನ್ನ ಮಾತು ಕೇಳಿದ್ರ ಈ ಮನೆಗೆ ರಾಣಿಯಾಗ ಮೆರಿತಿದ್ದೆ. ಆದ್ರ ನಿನ್ ಜೀವನದಾಗ ಎಂಜಾಯ್ ಮಾಡ್ಬೇಕು ಅನ್ನೋದ ಗೊತ್ತಿಲ್ಲ. ಬರೀ ನಾನು ನೂರ ಮೂಗ್ ಮುರಿದು ಸಿಟಿ ಬರೋದು ಇಷ್ಟ ಮಾಡ್ತೀನಿ.
ಮಾಮಾರ, ನೀವ್ ಇಲ್ಲಿ ಕುಂಡ್ರಿ, ನಾ ಚಿಕನ್ ಮಾಡ್ಕೊಂಡ್ ಬರ್ತೀನಿ. ಹಾ
ಏಯ್, ನೀನು ನನಗಾಗಿ ಮೀಸಲಿಟ್ಟ ಹೂ, ಈ ಹೂನ ನಾ ಅನುಭವಿಸ್ಲಾರ್ದ ಬಿಡೋದಿಲ್ಲ. ಸರಿ.
ಮಾಮಾರಿ.
ಅಮ್ಮ, ಮಾಮರೇ, ಮಾಮಾರಿ ಬಿಡ್ರಿ ನನ್ನ, ಮಾಮಾರೇ, ಏ ಬಿಡೋ ನನ್ನ.
ನಡಿ.
ಅಪ್ಪ, ಹಿಂಗ ಅತ್ಕೋತ್ ಕೂತ್ರ ಆಗುದಿಲ್ಲಪ್ಪ. ಬಾ, ಅದೇನಾಗ್ತೈತಿ ಆಗ್ತೈತಿ. ಇವ್ರು ಮಾಡೋ ಅನಾಚಾರ ಎಲ್ಲ ನಾವ್ ಹೊರಗೆ ಎಳೆಯಬೇಕ. ಬಾ, ಕಂಪ್ಲೇಂಟ್ ಕೊಟ್ ಬರ್ ನಡಿ.
ಬ್ಯಾಡ, ನಿಮ್ಮಪ್ಪನ ಮಾತು ಕೇಳ್ಬೇಕಯ್ವ. ಇರ್ಲಿ, ನಮಗೂ ಭಾಳ ತ್ರಾಸಾಗೈತಿ, ಆದ್ರೆ ಏನು ಮಾಡೋದು? ನಿಮ್ಮ ಅಕ್ಕ ತುಂಬ ಗರ್ಭಿಣಿ, ಆಕಿ ಸಂಸಾರ ಒಳಗಾಲಕತ್ತಿ, ನಮ್ದು ಮರ್ಯಾದೆ ಹಾಳಾಕತಿ. ಇನ್ನ ಕೊಡ್ತೋಗಳು ಮಗಳೇವಾಡಿ, ಕೊಡ್ತೋಗಳು ಮಗಳೇವ. ಬ್ಯಾಡ, ನಾ ಹೇಳಿದ ಕೇಳವ, ನಾ ಹೇಳಿದ ಕೇಳವ, ಇರ್ಲಿ.
ಅಂತ ನೀಚನ್ ಕೂಡ ಐದ್ ವರ್ಷ ಅಥವಾ ನಾ ಜೀವನ ಮಾಡಾಕತ್ತ. ನೀ ಈ ವಿಷಯ ಯಾರ ಮುಂದೆ ಬಿಟ್ಕೊಡಾಕ್ ಹೋಗ್ಬೇಡ. ಈಗ ನನಗ್ ಚಲೋ ಆಗಾಕತೈತಿ ಅವನ್ಲಿಂದ. ನಾವು ತಾಯಿ ಇಲ್ಲದ ಮಕ್ಕಳದೇವಿ. ಈ ವಿಷಯ ಯಾರ ಮುಂದೆ ಹೇಳ್ಬೇಡವ್ವ. ಕೊಡೋ ತಗೋ ಮಗಳದೀನಿ, ನಿನ್ ಯಾರ ಮದ್ವೆ ಆಗಿ ಹೋಗ್ತಾರವ್ವ.
ಶಬಾಷ್, ನಿಮ್ಮಂತವ್ರು ಇರೋದ್ರಿಂದಾನೇ ರೋಡ್ ರೋಡಿಗೊಬ್ರು ರೇಪಿಸ್ಟ್ ಹುಟ್ಕೊಳಿಕತ್ತಾರ. ಮೊನ್ನೆನೆ ಹುಬ್ಳಿ ಒಳಗ ಐದು ವರ್ಷದ ಮಗು, ಚಿಕ್ಕ ಮಗು, ಅದಕ್ಕೇನ್ ಗೊತ್ತು, ಅಲ್ಲಿ ಅಂಗಳದಾಗ ಆಟ ಆಡತಿತ್ತ. ಅವ ಯಾವ ಹುಚ್ಚಂತ ಗಾಂಜಾ ಬೇರೆ ತಗೊಂಡಿದ್ನಂತವ. ಅವ ಆಕಿನ್ ಕರ್ಕೊಂಡೋಗಿ ರೇಪ್ ಮಾಡಿ ಸಾಯಿಸ್ದ. ಅವ ಮಾಡಿದ ತಪ್ಪಿಗೆ ಅವನಿಗೆ ಶಿಕ್ಷೆ ಸಿಕ್ತ. ಆದ್ರೆ ಆ ಐದ್ ವರ್ಷದ ಹೆಣ್ಣು ಮಗು ಏನ್ ತಪ್ಪ ಮಾಡಿತ್ತ? ಅವ್ರ ಅವ್ವ ಅಪ್ಪ ಏನ್ ತಪ್ಪ ಮಾಡಿದ್ರು? ನಾ ಟಿವಿ ಒಳಗ್ ನೋಡ್ದೆ, ಅವ್ರ ಅಳುದ್ ನೋಡಿ ನನ್ ಕರ್ಳ ಚೂರ್ ಅಂತ. ಆದ್ರೆ ನೀವು ಆಗಿದ್ದೆಲ್ಲ ಹೊಟ್ಟೆ ಹಾಕೊಂಡ್ರಿ ಅಂತೀರಿ. ಅವ್ರು ಮಾಡಿದ್ದ ಎಂತಾ ಕರ್ಮದ ಕೆಲಸ. ಇದ್ನೆಲ್ಲ ಹೆಂಗ್ ಹೊಟ್ಟೆ ಹಾಕೋತಾರ? ನಿಮ್ ಸ್ವಾರ್ಥಕ್ಕ ಇದ್ನೆಲ್ಲ ಹೊಟ್ಟೆ ಹಾಕೋಬೇಕು? ಇಲ್ಲ, ನನ್ ಕಡೆಯಿಂದ ಆಗುದಿಲ್ಲ. ನಾ ಪೊಲೀಸ್ ಕಂಪ್ಲೇಂಟ್ ಕೊಟ್ಟ ಕೊಡ್ತೀನಿ, ಇದ್ನೆಲ್ಲ ಹೊರಗೆ ಎಳ್ದೇ ಎಳಿತೀನಿ.
ಇದ ನಿನ್ನ ಕಡೆ ನಿರ್ಧಾರ ಆದ್ರ ನನ್ನ ನಿರ್ಧಾರ ಒಂದು ಕೇಳ ತಂಗಿ. ಜೇರ್ ಕಡ್ತ ನನ್ನ ಮಾತು ನೀ ಕೇಳಲಿಕ್ಕಂದ್ರ ಈ ನಿನ್ನ ತವ್ರ ಮನೆಗೆ ನಿನಗೆ ಯಾವ ಸಂಬಂಧವೂ ಇಲ್ಲ. ನಿನ್ನ ಪಾಲಿಗೆ ನಿಮ್ಮ ಅಪ್ಪ ಸತ್ತು ಹೋಗ್ಯಾನ ತಿಳ್ಕೊ, ಸತ್ತು ಹೋಗ್ಯಾನ ತಿಳ್ಕೊ.
ಹೌದ್ ಪೂಜಾ, ನನ್ ಜೀವನಾನು ಹಾಳ್ ಮಾಡಿ ನಿನ್ನ ಜೀವನಾನು ಹಾಳಾಕೇತಂದ್ರ ನನಗ್ ನೀನು ಬೇಡ.
ಅವ ಯಾವಾಗ ಶೆರೆ ಕುಡ್ದು ಪ್ರಾಣಿ ತರ ನನ್ ಎಳ್ಕೊಂಡೋಗಿ ಕೆಡ್ಸದ್ನಲ್ಲ, ಅವಾಗೇ ನನ್ ಜೀವನ ಹಾಳಾಗ್ ಹೋಯ್ತು. ಈ ಖುಷಿಗೆ ಅವನ್ ಬಚಾವ್ ಮಾಡ್ಬೇಕಾ? ಸಾಧ್ಯನೇ ಇಲ್ಲ. ಆಯ್ತು ಕೇಳ್ರಿ, ನನ್ನ ಪಾಲಿಗೂ ನೀವಿಬ್ರು. ಇಲ್ಲ, ನಮ್ಮ ಮಾವ ಮೊದ್ಲೇ ಪವರ್ಫುಲ್ ಅದಾನ, ಹೆಂಗರ ಬಚಾವಾಗಿ ಹೊರಗ್ ಬಂದ ಬರ್ತಾನ. ಹ್ಮ್ ಇದನ್ನ ಕಂಪ್ಲೇಂಟ್ ಕೊಟ್ರ ಬಗೆಹರಿದಿಲ್ಲ, ಇದನ್ನ ಬ್ಯಾರೇನೆ ಮಾಡ್ಬೇಕ. ಹಲೋ, ಪೊಲೀಸ್ ಸ್ಟೇಷನ್ ಸರ್, ಇಲ್ಲಿ ಮಹಾಲಕ್ಷ್ಮಿ ಲೇಔಟ್ ಒಳಗ ಒಂದ್ ಮರ್ಡರ್ ಆಗೈತ್ರಿ, ಇಮಿಡಿಯೇಟ್ ಬರ್ರಿ.
ಪೂಜಾ, ಅಕ್ಕಂದ ಅಪ್ಪನ್ ಮಾತ್ ಕೇಳೇ ಕೇಳ್ತಿ ಅಂತ ನನಗ್ ಗೊತ್ತಿತ್ತವ. ನೀ ಹೊಳ್ ಬರ್ತಿ ಅಂತಾನೂ ನನಗ್ ಗೊತ್ತಿತ್ತ.
ನೀ ಹೆಣ್ಣದಿಯೋ ಗಂಡದಿಯೋ ನನಗ್ ಗೊತ್ತಿಲ್ಲ. ಅಕಸ್ಮಾತ್ ನೀ ಹೆಣ್ಣಿದ್ದ ನಾಳೆ ನೀ ಹುಟ್ಟಿದ್ಮೇಲ ನಿಮ್ಮಪ್ಪ ನಿನ್ಗೂ ಇಂಥ ಅನ್ಯಾಯ ಮಾಡಕ್ ಹಿಂದ ಮುಂದೆ ನೋಡಂಗಿಲ್ಲ. ಅದಕ್ಕ ಈ ಕೆಲಸ ನಾನು ಇವತ್ ಮಾಡಾತೀನಿ, ನನ್ ಕ್ಷಮಿಸ್ಬಿಡು.
ನಮಸ್ಕಾರ ಎಲ್ಲರಿಗೂ. ಈ ವಿಡಿಯೋ ಮಾಡಿರೋ ಉದ್ದೇಶ ಏನಂದ್ರ ಅತ್ಯಾಚಾರ ಅಂದ್ರ ರೇಪ್. ನಾವ್ ಎಷ್ಟ ವಿಡಿಯೋ ಮಾಡಿದ್ರು ಎಷ್ಟ ಮೂವೀಸ್ ಮಾಡಿದ್ರುನು ಅವು ಅಂತೂ ಕಡಿಮೆ ಆಗತ್ತಿಲ್ಲ, ಈಗೀಗಂತೂ ಇನ್ನ ಹೆಚ್ಚಾಗತ್ತಾವ್. ಆಮೇಲೆ ಅದಕ್ ಬಲಿ ಆಗತ್ತಿರೋದು ಚಿಕ್ಕ ಚಿಕ್ಕ ಮಕ್ಳು. ಅದಕ್ಕೆ ಎಲ್ಲಾರು ಮನ್ಯಾಗ ಹೆಣ್ಮಕ್ಳಿಗೆ ಹೆಂಗ್ ಬಟ್ಟಿ ಹಾಕೋಬೇಕು, ಯಾವ ರೀತಿ ಬಟ್ಟಿ ಹಾಕೋಬೇಕು ಅಂತ ಹೇಳ್ಕೊಡೋಕಿನ ಗಂಡ್ಮಕ್ಳಿಗೆ ಹೆಂಗ್ ನಡ್ಕೋಬೇಕು, ಹೆಣ್ಮಕ್ಳಿಗೆ ಹೆಂಗ್ ಮರ್ಯಾದೆ ಕೊಡ್ಬೇಕು, ಹೆಣ್ಮಕ್ಳನ್ನ ಹೆಂಗ್ ಕಾಣ್ಬೇಕು ಅನ್ನೋದ್ ಹೇಳ್ಕೊಡ್ಬೇಕು. ಸೊ ಇದನ್ನ ನಾವ್ ಹೇಳಕ್ ಹೊಂಟಿರೋದು. ಆ ದಯವಿಟ್ಟು ಈ ವಿಡಿಯೋ ಲೈಕ್ ಆದ್ರ ಹ್ಮ್ ಎಲ್ರೂ ವಿಡಿಯೋನ ಲೈಕ್ ಮಾಡ್ರಿ ಮತ್ತ ಶೇರ್ ಮಾಡ್ರಿ, ಹಂಗ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ರಿ. Thank you.